ಅಂತ ಗೊತ್ತಾಗ್ತಿಲ್ಲ. ವ್ಯವಸ್ಥೆಯಲ್ಲಿ ಇಂಥ ಒಂದು ಕೆಟ್ಟ ವ್ಯವಸ್ಥೆಯನ್ನು ನಾವು ನೋಡ್ಲಿಲ್ಲ.
ಇದೇನು ಅದು ಈಗ ಏನು ಐದು ವರ್ಷ ಕೆಳಗೆ ಆ ಸೆಕ್ಷನ್ಗಳಿಗೆ ಬೇಲ್ ಸಿಗದೆ ಇರುವಂತ ಪರಿಸ್ಥಿತಿ ಇದೆಯಾ?
ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ. ಸಿ ಅಲ್ಲ, ಇಷ್ಟು ದಿನ ಆದಂತ ಕಾನೂನಿನಲ್ಲಿ ಎಲ್ಲ ಬೇಲ್ ಸಿಗ್ತೈತಿ, ಇದೇ ಕೋರ್ಟಲ್ಲಿ ಬೇಲ್ ಕೊಟ್ಟಂತ ಉದಾಹರಣೆ ಇದೆ.
ಹಾ, ಏನು ವಿಶೇಷ ಅದು ಏನು ಅಲ್ಲಿ ಏನಾಯ್ತು ನ್ಯಾಯಾಲಯದೊಳಗೆ ನೀವು ಇದ್ರಲ್ಲ,
ಮಹೇಶ್ ಅಣ್ಣಗೊಂದು ಕೊಡ್ಲಿಕ್ಕೆ ಆಗುದಿಲ್ಲ. ಗೊತ್ತಿಲ್ಲ, ನಾನು ಅವ್ರು ಅವ್ರು ಹೇಳ್ಬೇಕಿನ್ನು, ಯಾರು ಹೇಳ್ಬೇಕು ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ. ನ್ಯಾಯಾಲಯ ಏನು ಇದ್ ಮಾಡ್ತದ ಗೊತ್ತಿಲ್ಲ. ರಿಜೆಕ್ಟ್ ಮಾಡಿದ್ದಾರೆ ಬೇಲ್ನ. ಆಕ್ಚುಲಿ ಕೊಡುವಂತ ಬೇಲ್ಗಳು ಈ ಹಿಂದೆ ಹಲವಾರು ಬೇಲ್ಗಳನ್ನು ಕೊಟ್ಟಿರೋದ್ರ ಬಗ್ಗೆ ಕೂಡ ವಕೀಲರು ವಾದ ಮಾಡಿದ್ದಾರೆ, ಆದ್ರೂ ಕೊಡ್ತಾ ಇಲ್ಲ. ಇನ್ನು ಇನ್ನು ಅವ್ರನ್ನೇ ಕೇಳ್ಬೇಕು ಏನಾಗಿದೆ ಅನ್ನೋದು, ಅವ್ರನ್ನೇ ಕೇಳ್ಬೇಕು.
ಈಗ ನ್ಯಾಯ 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 ನ್ಯಾಯವಾದಿಗಳು ಯಾವ ರೀತಿ ವಾದ ಮಾಡಿದ್ರು?
ನ್ಯಾಯವಾದಿಗಳು ಒಳ್ಳೆ ರೀತಿಯಲ್ಲಿ ವಾದ ಮಾಡಿದ್ದಾರೆ. ಹಿಂದೆ ಇಲ್ಲಿ ಬೇಲ್ ಕೊಟ್ಟಂತಂದನ್ನು ಕೂಡ ಮನ ಮನವರಿಕೆ ಮಾಡಿದ್ದಾರೆ. ಎಷ್ಟೋ ಕೇಸುಗಳಿಗೆ ಬೆಳಿಗ್ಗೆ ಅಪ್ಲಿಕೇಶನ್ ಹಾಕಿ ಮಧ್ಯಾಹ್ನ ಬೇಲ್ ಕೊಟ್ಟಂದನ್ನು ಕೂಡ ವಾದ ಮಾಡಿದ್ದಾರೆ.
ಹಾ,
ಅದು ಇದೊಂದು ಇದೊಂದು ಕೇಸಿಗೆ ಕೊಡ್ಲಿಕ್ಕೆ ಆಗುದಿಲ್ಲ ಅಂತ. ಸೆಕ್ಷನ್ ಏಬಲ್ ಇರುವಂತ ಕೇಸ್ಗಳು
ಅಲ್ಲ ಅವರು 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 ಈಗ ನ್ಯಾಯಾಧೀಶರು ಕೊಟ್ಟಂತ ಕಾರಣಗಳೇನು ಅಂತ
ಏನು ಅವ್ರು ಅವ್ರಿಗೆ ಮನವರಿಕೆ ಆಗಿ ಅವ್ರು ಅವ್ರಿಗೆ ಬಿಟ್ಟಿರುವಂತದ್ದು, ಅವರ ವಿವೇಚನೆಗೆ ಬಿಟ್ಟಿರುವಂತದ್ದಂತೆ. ಆದ್ರೆ ಇದನ್ನು ನಾವು ಒಪ್ಪುದಿಲ್ಲ. ಯಾಕಂತ ಹೇಳಿದ್ರೆ ಯಾರಿಗ್ ಯಾರಿಗೂ ಕೂಡ ಅನ್ಯಾಯ ಆಗ್ಬಾರ್ದು. ಸಮಾಜದಲ್ಲಿ ಜಡ್ಜ್ ಆಗ್ಲಿ ವಕೀಲರಾಗ್ಲಿ ಯಾರಿಗೂ ಕೂಡ ಅನ್ಯಾಯ ಆಗ್ಬಾರ್ದು. ಒಬ್ಬ ಸಾಮಾನ್ಯ ಮನುಷ್ಯನಿಗೂ ಅನ್ಯಾಯ ಆಗ್ಬಾರ್ದು. ಹಿಂದಿರುವಂತ ಎಷ್ಟೋ ಕೇಸುಗಳಿಗೆ ಕೂಡ ಜಾಮೀನು ಕೊಟ್ಟಂತ ಉದಾಹರಣೆ ಇದೆ. ಅಂತ ಇರುವಾಗ ಇದು ಕೊಡೋದಿಲ್ಲ ಅಂತ ಹೇಳಿದ್ರೆ ಏನ್ ಹೇಳುದು?
ಅಂದ್ರೆ ಇದೊಂದು ಉದ್ದೇಶ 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 ಇದೆ, ಉದ್ದೇಶ ಪೂರ್ವಕವಾಗಿ
ಹಾಗಾದ್ರೆ ಉದ್ದೇಶ ಉದ್ದೇಶ ಇಲ್ಲದೆ ಇನ್ನೇನು ಏನ್ ಮಾತಾಡ್ಬೇಕು?
ಅಂದ್ರೆ ಸರ್ಕಾರದ ಉದ್ದೇಶ
ಇಲ್ಲ ನೋಡಿ, ಎಲ್ಲಿಯವರೆಗಂದ್ರೆ ಇಲ್ಲಿರುವ ಪಿ ಪಿ ಸಾಕಾಗುದಿಲ್ಲ ಅಂತ ಬೇರೆ ಕಡೆನ ಪಿ ಪಿನ ಕರ್ಸಿದ್ದಾರೆ.
ಯಾಕೆ ಕಾರಣ ಏನು ಅಂತ ಅಂತ ವಿಶೇಷತೆ ಏನಿದೆ?
ಕಾರಣ ಕಾರಣ ಏನ್ ಕೇಂದ್ರ ಮಹೇಶನ್ನು ಒಳಗಾಕ್ಬೇಕು, ಮಹೇಶಣ್ಣನ ಒಳಗಾಕ್ಬೇಕು ಅಷ್ಟೇ.
ಹಾ, ಅಲ್ಲಿಗ ಸ್ಪೆಷಲ್ ಪಿ ಪಿ ಅನ್ನ ಕರೆಸುವಂತ ಅಗತ್ಯ ಏನಿತ್ತು?
ಅಲ್ಲ, ಬೇರೆ ಕಡೆಯಿಂದ ಸ್ಪೆಷಲ್ ಸೀನಿಯರ್ ಕೌನ್ಸಿಲ್ ಅನ್ನು ಕರ್ಸಿದ್ದಾರೆ. ಉದ್ದೇಶ ಏನ್ ಕೇಳಿದ್ರೆ ಇಂತ
ಈ ಮಾ ಈ ಸಾಮಾನ್ಯ ಕೇಸಿಗೆ ಆಗ ಕೌನ್ಸಿಲ್ ಕರೆಸುವಂತ ಅಗತ್ಯ
ಅವಶ್ಯಕತೆ ಇಲ್ಲ, ಅವಶ್ಯಕತೆ ಇಲ್ಲ, ಆದ್ರೂ ಕೂಡ ಕರ್ಸಿದ್ದಾರೆ, ಆದ್ರೂ ಕೂಡ ಕರ್ಸಿದ್ದಾರೆ. ಇದೇನಿಲ್ಲ, ಸೆಕ್ಷನ್ ಇರುವಂತದ್ದು ನಾರ್ಮಲ್. ಇದೇ ತರ ಸಮೀರ್ನಿಗೆ ಕೇಸ್ ಆಗಿದೆ, ಅವನಿಗೆ ಬೇಲ್ ಸಿಕ್ಕಿದೆ.
ಏನ್ ಏನ್
ಆದ್ರೆ ಇದು
ಮೂರು ವರ್ಷದ್ದು ಜೈಲ್ ಟರ್ಮ್ ಇದೆ, ಮೂರು ವರ್ಷಕ್ಕಿದೆ. ಆದ್ರೆ ಮೂರು ವರ್ಷ ಅಂತ ಹೇಳಿದ್ರು, ನಾವು ಎಷ್ಟು ಕನ್ವಿನ್ಸ್ ಮಾಡಿದ್ದೇವೆ. ಜನರ ಭಾವನೆ ಇದ್ರಲ್ಲಿದೆ. ಅವ್ರು ಹೋರಾಟ ನಡೆಸಿದ್ದು ಹೆಣ್ಣು ಮಕ್ಕಳ ನ್ಯಾಯಕ್ಕೋಸ್ಕರ ಹೇಳಿ. ಆದ್ರೆ ಎರಡು ದಿನ ಟೈಮ್ ಕೊಟ್ಟಿದ್ದಾರೆ.
ಕೋರ್ಟ್ ಕೋರ್ಟ್ ಏನ್ ಮಾಡ್ತದೆ ಅಂತ ಹೇಳಿದ್ರೆ ಅರ್ಥನೇ ಇಲ್ಲ.
ನಾಳೆ ಅಡ್ವಾನ್ಸ್ಮೆಂಟ್ ಕೊಟ್ಟು ತಗೊಂಡು ಆಮೇಲೆ ನೋಡ್ಬೇಕು.
ಕೋರ್ಟ್ ಅಲ್ಲ, ಒಂದು ಹೆಣ್ಣು ಮಕ್ಕಳಿಗೋಸ್ಕರ ಹೋರಾಟ ಮಾಡಿದಂತ ಒಬ್ಬ ವ್ಯಕ್ತಿನ ಈ ರೀತಿಯಾಗಿ ಜೈಲಿಗೆ ಕಳಿಸುವಂತ ಪ್ಲಾನ್ ಮಾಡಿದಾರೆ ಅಂತ ಹೇಳಿದ್ರೆ ಏನ್ ಹೇಳ್ಬೇಕು ಇದಕ್ಕೆ?
ಅಧಿವೇಶ
ಅದು ಶಿಕ್ಷೆ ಇರೋದು up to three years, maximum three years. Seven years ಗಿಂತ ಮೊದಲು ಯಾವುದೇ ಇದ್ರೆ ಅವರು ಕಸ್ಟಡಿ ಕೊಡೋದಿರುವುದಿಲ್ಲ. ಅದೇ ಇಲ್ಲಿ ಕೊಟ್ಟಿದ್ದಾರೆ ಕಸ್ಟಡಿ, ಯಾವ ಕಾರಣ ಕೊಟ್ಟಿದ್ದಾರೆ ಅದು ಗೊತ್ತಿಲ್ಲ.
ಅದು ಮೇಡಮ್ ಫೈಟ್ ಇಲ್ವಾ?
ನಾವು
ಫೈಟ್ ಮಾಡ್ಲಿಕ್ಕೆ ಆಗುದಿಲ್ವಾ ಅದ್ರ ಬಗ್ಗೆ?
ಈಗ
ಅಲ್ಲ, ಅದು ಇಲ್ಲ,
ಫೈಟ್ ಕಡೆಗೆ ಮಾಡ್ತೇವೆ ಬಿಡಿ, ಕಡೆ
ಈಗ ಅಧಿ ಅಧಿ ಅಧಿ
ಅದೇ ಈಗ ಕೊಟ್ಟಿದ್ದಾರೆ.
ಮಾಡ್ತೇವೆ, ಕಡೆ ಆಗ್ತದೆ.
ಅಧಿವೇಶನದಲ್ಲಿ ಅಧಿವೇಶನದಲ್ಲಿ ಎಡಿಟೆಡ್ ವಿಡಿಯೋ ಬಗ್ಗೆ ಸುಳ್ಳು ಚರ್ಚೆ ಆಗ್ತದೆ, ಸಾಕಷ್ಟು ಇದಾಗ್ತದೆ.
ಹಾ, ಎಲ್ಲ ಹೋರಾಟಗಾರರ ಬಗ್ಗೆ ಏನೆಲ್ಲ ಬರೀತಾರೆ ಅವರು, ಏನೆಲ್ಲ ಬರೀತಾರೆ.
ಏನೇನೆಲ್ಲ ಮಾತಾಡ್ತಾರೆ ಅದ್ರ ಬಗ್ಗೆ ಯಾವ್ದು ಕಾನೂನಿಲ್ಲ ಕೊಟ್ಟರು ಕೂಡ.
ಒಂದರ ಪೊಲೀಸ್ನವರು ಅರೆಸ್ಟ್ ಮಾಡಿದುಂಟ ನಮ್ಮ ಸ್ಟೇಟ್ ಅಲ್ಲಿ.
ಅವರು ಸುಪ್ರೀಂ ಕೋರ್ಟ್ ಅದ್ರ ಅದ್ರ ಬಗ್ಗೆ.
ಹೆಣ್ಣು ಮಕ್ಕಳ ಬಗ್ಗೆ ಎಷ್ಟು ನೀಚದಲ್ಲಿ ಕೆಳಮಟ್ಟದ ಭಾಷೆಗಳ ಪ್ರಯೋಗ ಆಗ್ತದೆ. ಪಬ್ಲಿಕ್ ಟಿವಿ ಅವ್ನು ಕುತ್ಕೊಂಡು ಯಾವ ಯಾವ ಭಾಷೆಯಲ್ಲಿ ಮಾತಾಡ್ತಾರೆ. ಸರಿ, ಇವನು ಪವರ್ ಟಿವಿ ಅವ ಪವರ್ ಟಿವಿ ಅವ ಯಾಕೆ ಅಲ್ಲಿ ಕಾನೂನು ಇಲ್ವಾ? ಕಾನೂನು ಬರೋದು ಹೆಣ್ಣು ಮಕ್ಕಳ ಪರವಾಗಿ ನ್ಯಾಯ ಕೇಳಲಿಕ್ಕೆ ಅಂತ ಹೋರಾಟ ಮಾಡುವ ಮಹೇಶ್ ಶೆಟ್ಟರಿಗೆ ಮಾತ್ರ ಕಾನೂನು.
ಆದ್ರೆ ನಮಗೊಂದು ಕಾನೂನು ಅಂತ
ಅಂತ ಸೌಜನ್ಯಗಳ ಅಮ್ಮನಿಗೆ ಬೈಲಿಲ್ವಾ ಅವರು?
ಹಾಗಾದ್ರೆ ಬಡವರು ಬಡವರು ಯಾವತ್ತು
ಸೌಜನ್ಯಗಳ ಅಮ್ಮನಿಗೆ ಬೈಲಿಲ್ವಾ?
ಹ?
ಅಲ್ಲ, ಇಲ್ಲಿ ಇಲ್ಲಿ ಥಿಂಕಿಂಗ್ ಮಾಡ್ಬೇಕು.
ಅದಾಗಿದೆ, ಕೇಸ್ ಆಗಿದೆಯಾ?
ಇದೇ ಕೋರ್ಟ್ ಅಲ್ಲಿ ನಮ್ಮ ಪ್ರಶ್ನೆ ಇದೆ ಅಷ್ಟೇ. ಇದೇ ಕೋರ್ಟ್ ಅಲ್ಲಿ ಒಂದೇ ದಿನದಲ್ಲಿ ಇಂಟ್ರಿಮ್ ಕೊಟ್ಟಂತ ಇಂಟ್ರಿಮ್ ಬೇಲ್ ಕೊಟ್ಟಂತ ಉದಾಹರಣೆ ಇದೇ ಕೋರ್ಟ್ ಅಲ್ಲಿ ಇದೆ. ಹಾಗಾದ್ರೆ ಮಹೇಶ್ ಶೆಟ್ರಿಗೊಂದು ಬೇರೆನಾ?
ಅಷ್ಟೇ ಅಲ್ಲ, doctor doctor B P
ಮಹೇಶ್ ಶೆಟ್ರಿಗೊಂದು ಬೇರೆನಾ ಕೇಳುವಂತದ್ದು ಅಲ್ಲ. ಗೊತ್ತಾಗ್ತಾ ಇದೆ, ಇಲ್ಲಿ ಗೊತ್ತಾಗ್ತಾ ಇದೆ.
ಡಾಕ್ಟರ್ ಕ್ಲಿಯರ್ ಆಗಿ ನಮ್ಗೆ ಈಗ ಮೆಡಿಕಲ್ ರಿಪೋ ಮೆಡಿಕಲ್ ಚೆಕಪ್ ಹೋಗಿದ್ದಾರೆ ಮಹೇಶ್ ಶೆಟ್ರು, ಪೊಲೀಸ್ ಕರ್ಕೊಂಡು ಹೋಗಿದ್ದಾರೆ. ಬಿ ಪಿ ಹೈ ಇದೆ ಅಂತ ಹೇಳಿದ್ದಾರೆ, ಒನ್ ನೈಂಟಿ ಏನ ಇದೆ ಹೇಳಿ. ಅವ್ರಿಗೆ ಅಲ್ಲಿ ಟೆಂಡರ್ ಕೋಕೋನಟ್ ಎಲ್ಲ ಕೊಟ್ಟು ಅವರು ನಾರ್ಮಲ್ ಮಾಡ್ಕೊಂಡು ಬಂದದ್ದು.
ಇಲ್ಲ ಇಲ್ಲ.
He needs treatment ಅಂತ ಡಾಕ್ಟರ್ ಬರೆದು ಕೊಡ್ತಾರೆ, ಒಂದು ಗವರ್ಮೆಂಟ್ ಡಾಕ್ಟರ್ ಬರೆದು ಕೊಟ್ಟಿದ್ದಾರೆ. ಆ ಗ್ರೌಂಡ್ ಮೇಲೆ ಮೆಮೊ ಹಾಕಿದ್ರು, ಅದನ್ನು ರಿಜೆಕ್ಟ್ ಮಾಡಿದ್ದಾರೆ.
ಅದನ್ನು ಕೂಡ ಇದ್ ಮಾಡುದಿಲ್ಲ, ಅದನ್ನು ಕೊಡೋದಿಲ್ಲ. ಅಂದ್ರೆ ಇದನ್ನ ನಾವು ಪ್ರಶ್ನೆ ಮಾಡ್ಬೇಕಂದ್ರೆ ಪ್ರಶ್ನೆ ಮಾಡ್ತೀವಿ, ನ್ಯಾಯಾಲಯನೂ ಪ್ರಶ್ನೆ ಮಾಡ್ತೀವಿ.
ಆ ನ್ಯಾಯಾಲಯನ ನ್ಯಾಯಾಲಯವನ್ನು ಪ್ರಶ್ನೆ ಮಾಡುವ ಅಧಿಕಾರ ಯಾರಿಗೂ ಇಲ್ಲ, ಯಾರಿಗೂ ಇಲ್ಲ ನ್ಯಾಯಾಲಯದಲ್ಲಿ ನಮ್ಮ ಸಂವಿಧಾನ.
ಇದೆ, ಯಾರು ಯಾಕಿಲ್ಲ, ಯಾರಿಗಿದೆ? ನೀವು ಬೇರೆದು ಕೊಟ್ಟ ಮೇಲೆ ನಮ್ಗೂ ಕೊಡಲು ಕೇಳಲಿಕ್ಕೆ ಅಧಿಕಾರ ಪ್ರತಿಯೊಬ್ಬ ಮನುಷ್ಯನಿಗೂ ಇದೆ. ಎಲ್ಲಿ ಕೇಳಬೇಕು ಅಲ್ಲಿ ಕೇಳ್ತೀವಿ, ಎಲ್ಲಿ ಕೇಳಬೇಕು ಅಲ್ಲಿ ಕೇಳ್ತೀವಿ, ಎಲ್ಲಿ ಕೇಳಬೇಕು ಅಲ್ಲಿ ಕೇಳ್ತೀವಿ.
ನೋಡಿ, ನಮ್ ನಮ್ಮ ನಮ್ಮ ಕಾನೂನು ವ್ಯವಸ್ಥೆಯಲ್ಲಿ ನ್ಯಾಯಾಲಯನ ಪ್ರಶ್ನೆ ನೀವು ಬೇರೆ ಮೇಲ್ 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 ಕೋರ್ಟ್ನಲ್ಲಿ ಕೇಳ್ಬೋದು.
ಮೇಲ್ಕೋರ್ಟ್ ಅಲ್ಲಿ ಇದೆ, ಯಾಕೆ ಕೊಡ್ಲಿಕ್ಕೆ ಇವ್ರಿಗೆ ಆಗುದಿಲ್ಲ ಅನ್ನೋ ರೀಸನ್ ಅನ್ನ ಮೇಲ್ಕೋರ್ಟಿಗೆ ಕೊಡ್ಲಿ, ಯಾಕೆ ಕೊಡ್ ಇದ್ ಮಾಡುದಿಲ್ಲ? ಹಾಗಾದ್ರೆ ನ್ಯಾಯ ಬೇರೆಯವರಿಗೊಂದು ನ್ಯಾಯ, ಇವರಿಗೊಂದು ನ್ಯಾಯನ? ಹಿಂದೆ ನೀವು ಕೊಡ್ಲಿಲ್ವಾ? ಕೊಟ್ಟಿದ್ದೀರಲ್ಲ. ಅಂತ ಕೇಸುಗಳಿಗೆ ನೀವು ಕೊಡ್ಲಿಲ್ವಾ? ಕೊಟ್ಟಿದ್ದೀರಿ. ಯಾಕೆ ಈಗ ಕೊಡ್ಲಿಕ್ಕೆ ಆಗುದಿಲ್ಲ? ನಮ್ಮ ಪ್ರಶ್ನೆ ಅಷ್ಟೇ. ಹಾಗಾದ್ರೆ ಮೆಡಿಕಲ್ ರೀಸನ್ ನಾವು ಕೊಟ್ಟಿದ್ದಲ್ಲ, ಮೆಡಿಕಲ್ ರೀಸನ್ ಕೊಟ್ಟಿದ್ದಾರೆ. ಅವರಿಗೆ ತುಂಬಾ ಬಿ ಪಿ ಇದಿದೆ, ಪ್ರಾಬ್ಲಮ್ ಇದೆ ಅನ್ನೋದು ಮೆಡಿಕಲ್ ರೀಸನ್ ಕೊಟ್ಟಿದ್ದಾರೆ.
ಹಾಗಾದ್ರೆ ಅವ್ರಿಗೆ ಅವರ ಜೀವಕ್ಕೆ ಏನಾದ್ರು ಆಪತ್ತಾದ್ರೆ ಅದಕ್ಕೆ ಕಾರಣ ಯಾರು?
ಅದು ಅದಕ್ಕೆ ಇಲಾಖೆ ಮತ್ತೆ ಸರ್ಕಾರ, ಇಲಾಖೆ ಮತ್ತು ಸರ್ಕಾರ
ಅದನ್ನು ನಾವು ಹೇಳಿದ್ದೇವೆ, ವಾಪಸ್ ಆದ್ರೆ ಯಾರ್ ಕಾರಣ ಇದಕ್ಕೆ ಅಂತಾನು ಕೇಳಿದ್ದೇವೆ ನಾವು, ಅದನ್ನು ಹೇಳಿದ್ದೇವೆ. ಅಟ್ ಲೀಸ್ಟ್ ಹಾಸ್ಪಿಟಲ್ ಕೊಡಿ ನಮ್ಗೆ, ಹಾಸ್ಪಿಟಲ್ ಟ್ರೀಟ್ಮೆಂಟ್ ಕೊಡಿ.
ಕೇಳಿದಾರಲ್ಲ,
ಅದು ಗವರ್ಮೆಂಟ್ ಡಾಕ್ಟರ್ಸ್ ಬರ್ದಿದ್ದಾರೆ, ಫರ್ದರ್ ಟ್ರೀಟ್ಮೆಂಟ್ ಅಂತ ಬರ್ದ ಮೇಲೆ ಕೂಡ ನಮ್ಗೆ ಕೊಡೋದಿಲ್ಲ ಅಂದ್ರೆ
ಬರ್ದಿದ್ದವರನ್ನು ಕೂಡ ಕೊಡ್ತಾ ಇಲ್ಲ. ಆದ್ರೆ ಇಲ್ಲಿ ಸ್ಪಷ್ಟವಾಗಿ ಉದ್ದೇಶ ಇದೆ, ಅವ್ರನ್ನ ಜೈಲಿಗೆ ಕಳ್ಸ್ಬೇಕನ್ನುವಂಥದ್ದು.
ಈಗ ನಿಮ್ಮ ಲೀಗಲ್ ಟೀಮ್ ಏನ್ ಹೇಳ್ತಾ ಇದೆ ಇದಕ್ಕೆ ಸಂಬಂಧಪಟ್ಟ ಲೀಗಲ್ ಟೀಮ್ ಏನ್ ಹೇಳ್ತಾ ಇದೆ ಮುಂದಿನ ದಾರಿ ಏನು?
ಅದಕ್ಕೆ ಮಾಡ್ತಾರೆ, ಮುಂದೆ ಮುಂದಿನ ಕಾನೂನು ಕ್ರಮ ಏನ್ ಮಾಡ್ಬೇಕು ಮಾಡ್ತಾರೆ.
ನಾಳೆ ನಾಳೆ ಸೀದಾ ನಾವು ಅಡ್ವಾನ್ಸ್ ಹಾಕ್ತೇವೆ, ಅಬ್ಜೆಕ್ಷನ್
ನಾಳೆ ನಾಳೆ ಅದಕ್ಕೆ ಏನ್ ಅಡ್ವಾನ್ಸ್ ಹಾಕಿ ಅದಕ್ಕೆ
ಇದೇ ಇದೇ
ಹಾಕ್ತಾರೆ, ಪುನಃ ಹಿಯರಿಂಗ್ ಮಾಡ್ತೇವೆ.
ಏನಂತೇಳಿ ಮಾಡ್ತಾರೆ.
ನ್ಯಾಯಾಲಯದಲ್ಲಿ ಹಾಕ್ತೀರಾ, ಉಡುಪಿ ಕೋರ್ಟಲ್ಲಿ ಹಾಕ್ತೀರಾ?
ಇದೇ ನ್ಯಾಯಾಲಯದಲ್ಲಿ ಇದೇ ನ್ಯಾಯಾಲಯದಲ್ಲಿ ಹಾಕ್ತಾರೆ,
ಇಲ್ಲೇ ಇಲ್ಲೇ ಬರ್ತದೆ, ಇಲ್ಲೇ ಬರ್ತದೆ. ಇಲ್ಲಿ ಅವ್ರು ಪುನಃ ರಿಜೆಕ್ಟ್ ಮಾಡಿದ್ರೆ ಹೈಯರ್ ಕೋರ್ಟ್ಸಿಗೆ ಹೋಗ್ಬೇಕಾಗ್ತದೆ. ನಾವು ನಾಳೆ ನಾಳೆ ಹಾಕ್ತೇವೆ.
ಇದೇ ನ್ಯಾಯಾಲಯದಲ್ಲಿ ಹಾಕಿ ಮುಂದಿನ ಕಾನೂನು ಕ್ರಮ ತಗೋತಾರೆ. ನೋಡು ಇನ್ನೇನು ಏನಾಗುತ್ತಂತ ಮುಂದಿನ ದಿನದಲ್ಲಿ ನೋಡುವ. ನಮ್ಮ ಪ್ರಶ್ನೆ ಅಷ್ಟೇ, ಇಷ್ಟು ಕೊಟ್ಟಿದ್ದಕ್ಕೆ ಇದು ಕೊಡ್ಲಿಲ್ಲಲ್ಲ, ಎಲ್ರಿಗೂ ಕೊಟ್ಟಿದೆ.
ಸುಪ್ರೀಂ ಕೋರ್ಟ್ ಜಜ್ಮೆಂಟ್ಸು ಕೊಟ್ಟಾಗಿದೆ, ಹೈಕೋರ್ಟ್ ಜಜ್ಮೆಂಟ್ಸ್ ಅನ್ನು ಕೊಟ್ಟಿದ್ದೇವೆ.
ಈಗ
ನಾವು ಇನ್ನು ಮುಂದೆ ಅದನ್ನೇ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ತಕೊಂಡೆ ನಾವು ಮುಂದುವರಿಸ್ತೇವೆ.
ಈಗ ಸಮೀರ್ಗೆ ಅಲ್ಲಿ ಬೇಲಾಗಿದೆ, ಅಲ್ಲಿ ಹಾಕಿದಂತ ಸೆಕ್ಷನ್ಗಳು ಯಾವುದು, ಇಲ್ಲಿ ಹಾಕಿದ ಸೆಕ್ಷನ್ ಅದ್ರ ಬಗ್ಗೆ ನಿಮ್ಗೆ ಏನಾದ್ರು ಗಮನ?
ಒಂದೊಂದು ಸೆಕ್ಷನ್ ಹೆಚ್ಚು ಕಡಿಮೆ ಇದೆ, three ಮೂರ್ ಸೆಕ್ಷನ್ ಇದೆ.
ಇಲ್ಲಿ ಹಾಕಿದ್ದು one ninety five, three fifty two ಮತ್ತು three fifty three section two, sub section two.
ಅವ್ರಿಗೆ ಹಾಕಿ ಸಮೀರ್ಗೆ ಹಾಕಿದ್ದು ಅದ್ರ ಗಮನ ಇಲ್ಲ.
ಅದು ಹಾಕಿದ್ದು ಎರಡು ಸೆಕ್ಷನ್ ಇದೆ. One one three fifty three bar one B ಇದೆ, ಒನ್ ಬಿ ಇದೆ.
ಅವರು ಇವ್ರ ಪ್ರಕಾರ ಯಾವುದೇ ಹೋರಾಟಗಾರರ ಮೇಲೆ ಇವತ್ತಿನ ತನಕ ಅವ್ರು ಹಾಕಿದಂತ ಎಲ್ಲಾ ಕೇಸಸ್ ಒಂದೇ ತರ, one ninety one, three fifty two, three fifty three. ಅಂದ್ರೆ ಶಾಂತಿ ಭಂಗ ಮಾಡ್ತಾ ಇರೋದು ನಾವೇ.
ಇದ ಇದೇ
ಎಲ್ಲ ಶಾಂತಿ ಭಂಗ ಇದೆ. ಇವತ್ತಿನ ತನಕ ಇಷ್ಟೊಂದು ಹೋರಾಟದಲ್ಲಿ ಒಂದೇ ಒಂದು ಕಡೆ ಎಲ್ಲೂ ಕಂಪ್ಲೇಂಟ್ ಆಗ್ಲಿಲ್ಲ ಸೌಜನ್ಯ ಪರ ಹೋರಾಟದಲ್ಲಿ. ಆದ್ರೂ ಶಾಂತಿ ಭಂಗ ಅಂತ ಕೇಸ್ ಇರೋದು ಸೌಜನ್ಯ ಹೋರಾಟಗಾರರ ಮೇಲೆ. ಅಲ್ಲೆಲ್ಲ ನಮ್ಮ ಯೂಟ್ಯೂಬರ್ಸ್ ಹೊಡೆದ್ರು, ಅವಾಗ ಶಾಂತಿ ಭಂಗ ಆಗ್ಲಿಲ್ಲ.
ಇವತ್ತು ಕರ್ಕೊಂಡ್ ಬರ್ಬೇಕಾದ್ರೆ, ಮಹೇಶನ ಕರ್ಕೊಂಡ್ ಬರ್ಬೇಕಾದ್ರೆ ಇಲ್ಲಿ ಧಿಕ್ಕಾರ ಆಗ್ತಾ ಇದ್ದಾರೆ ಬ್ರಹ್ಮಾವರದಲ್ಲಿ. ಇಲ್ಲಿ ಆಗ ಶಾಂತಿ ಭಂಗ ಆಗುದಿಲ್ಲ ಇವರಿಗೆ.
ಅಲ್ಲಿ ಶಾಂತಿ ಭಂಗ ಆಗ್ಲಿ.
ಪ್ರತಿ ಒಂದಕ್ಕೆ ಸೌಜನ್ಯ ಪರ ಹೋರಾಟಗಾರರು ಮಾತ್ರ. ಹಾಗಾದ್ರೆ ಬಡವ್ರ ನ್ಯಾಯ ಕೇಳಲಿಕ್ಕೆ ಇಲ್ವಾ ಇನ್ನು ಮುಂದೆ?
ಪೊಲೀಸ್ ಇಲಾಖೆ ಕೂಡ ಇದ್ರಲ್ಲಿ ಶಾಮೀಲಿದೆ,
ಯಾಕೆ
ಹ್ಮ್
ಪೊಲೀಸ್ ಇಲಾಖೆ ಕೂಡ ಇದ್ರಲ್ಲಿ ಶಾಮೀಲಿದೆ.
ಯಾವ ಯಾವ ಕಾರಣಕ್ಕೆ ಹೇಳ್ತಾ ಇದ್ದಾರೆ ನೀವು ಅದನ್ನು?
ಯಾಕೆ ನೀವು ಬೇಲ್ ಕೊಡ್ಬಾರ್ದು ಅಂತ ಯಾವ ಕಾರಣಕ್ಕೆ ಹಾಕಿದ್ರಿ? ಹಾಗಾದ್ರೆ ನೀವು ಬೇರೆ ಮೊನ್ನೆ ಧರ್ಮಸ್ಥಳದಲ್ಲಿ ಆದಂತ ಎಷ್ಟು ಜನರನ್ನ ಅರೆಸ್ಟ್ ಮಾಡಿದಿರಿ?
ಅಲ್ಲ, ಪೊಲೀಸ್ ಇಲಾಖೆ
ಧರ್ಮಸ್ಥಳದಲ್ಲಿ ಆದಂತ ಪ್ರಕರಣದಲ್ಲಿ ಮೂರ್ ನಾಲ್ಕು ಜನನ ಅರೆಸ್ಟ್ ಮಾಡಿದ್ರಿ, ಎಷ್ಟು ಜನನ ಅರೆಸ್ಟ್ ಮಾಡಿದಿರಿ?
ಈಗ ಪೊಲೀಸ್ ಇಲಾಖೆ ಮೇಲ್ಪಟ್ಟವರು ಸರ್ಕಾರ, ಸರ್ಕಾರ ಶಾಮಿಲ್ ಇದೆ.
ಅಲ್ಲ, ಪೊಲೀಸ್ ಇಲಾಖೆ ಪೊಲೀಸ್ ಇಲಾಖೆಗೆ ಇಂಥ ಇದನ್ನ ಹೇಗೆ ಹ್ಯಾಂಡಲ್ ಮಾಡ್ಬೇಕು ಅನ್ನೋದು ಗೊತ್ತಿರೋದಿಲ್ವಾ? ಅಷ್ಟಷ್ಟು ಸೆಕ್ಷನ್ ಹಾಕಿದ್ದೀರಲ್ಲ, ಯಾವ ಕಾರಣಕ್ಕೆ ಹಾಕಿದ್ದೀರಿ? ಕಾನೂನು ನಿಮ್ಗೆ ಗೊತ್ತಿಲ್ವಾ?
ಇಲ್ಲಿ ಇ- ಇದರ ಹಿಂದೆ ಇದೆ.
ಶಾಂತಿ ಭಂಗ ಅಲ್ಲ, ಬೇರೆ ದಿನ ಬಿಡಿ, ಇವತ್ತೇ ಬೆಳಿಗ್ಗೆಯಿಂದ ಸಾವಿರಾರು ಜನ ಇಲ್ಲಿದ್ದಾರೆ.
ಫಿಫ್ಟಿ ತ್ರೀ ಫಿಫ್ಟಿ ತ್ರೀ ಅಡಿಯಲ್ಲಿ ನೀವು ಫಿಫ್ಟಿ ಫಿಫ್ಟಿ ಫೈವ್ ಅಡಿಯಲ್ಲಿ ನೀವು ಎನ್ಕ್ವೈರಿ ಕರೆದಿದ್ದೀರಿ.
ಜನರಿಗೆ ತೋರಿಸಿ ಎಷ್ಟ್ ಜನ ಇದ್ದಾರೆ ಬಂದಿದ್ದಾರೆ ಮಹೇಶ ನನ್ಗೋಸ್ಕರ ಅಂತ ತೋರಿಸಿ. ಯಾವ್ದಾದ್ರು ಪೊಲಿಟಿಕಲ್ ಪ್ರೆಷರ್ ಮೇಲೆ ಅವ್ರು ಮಾಡ್ತಾ ಇದಾರೆ ಅದೇ ಆ ಪೊಲಿಟಿಕಲ್ ಲೀಡರ್ಸ್ ಹತ್ರ ನಾನು ಕೇಳ್ತೇನೆ, ಒಂದು ಹತ್ತು ಜನ ಅವ್ರು ಒಟ್ಟು ಮಾಡಿ ತರ್ಲಿ, ಪಕ್ಷ ಬಿಟ್ಟು ಹತ್ತು ಜನ ತರ್ಲಿ. ಇವತ್ತು ಮಹೇಶ ನನಗೆ ಇಷ್ಟು ಜನ ಬಂದಿದ್ದೇವಲ್ಲ ನಾವು. ಇವರು ಬಿಜೆಪಿ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಧರ್ಮವನ್ನು ಹೇಳ್ ತರ್ತಾ ಇದ್ದಾರೆ. ಇಲ್ಲಿ ಎಲ್ಲಿ ಧರ್ಮ ಬಂತು? ಅಲ್ಲಿ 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 ನಡೀತಾ ಇರೋದು
ಎಂಕಲ್ ಎಂಕಲಿಗೆ ಏನೇ ಗೊತ್ತುಂಟ ಮೂಲು ಈತ್ ಜನ ಸೇರೋರು ಬಂದು
ಆಯ್ತಾಯ್ತು.
ಎಲ್ಲ ಹಿಂದೂಗಳ ಮೇಲೆ ದೌರ್ಜನ್ಯ.
ಗೊತ್ತಿತ್ತು ಸರ್. ಇಷ್ಟು ಜನ ಬರ್ತಾರಂತ ಗೊತ್ತಿರ್ಲಿಲ್ಲ ನಮ್ಗೆ ಬ್ರಹ್ಮಾವರದಲ್ಲಿ.
ನಾ
ನಾನು ಎರಡು ದಿನ ಕೊಟ್ಟಿದ್ದಾರೆ, ಇಪ್ಪತ್ತ್ ಮೂರ್ ತನಕ ಕಸ್ಟಡಿ ಕೊಟ್ಟಿದ್ದಾರೆ.
ಇದು ಇದು ಈ ಈ ಈ-
ನಾಳೆ ನಾವು ಅಡ್ವಾನ್ಸ್ಮೆಂಟ್ ಮಾಡ್ತೀವಿ.
ಈ ಒಂದು ಇದರಿಂದ ಯಾರಾದ್ರೂ ಯಾರಾದ್ರೂ ವ್ಯಕ್ತಿಯ ಹುನ್ನಾರ ಇದೆ, ಯಾವ್ದು ಸಂಸ್ಥೆ ಹುನ್ನಾರ ಇದೆ ಅಂತ ಅನಿಸ್ತಾ ಇದೆಯಾ?
ಪಕ್ಷದ್ದು ಒಂದು ನಮ್ಮ ಹಿಂದೂ ಪಕ್ಷ ಅಂತ ನಾವು
ಹಾ,
ಪಕ್ಷ ಸಂಸ್ಥೆ ಎಲ್ಲರೂ ಇದ್ದಾರೆ, ಎಲ್ಲ ಒಟ್ಟು ಸೇರಿ ಎಲ್ಲ ಒಟ್ಟು ಸೇರಿ ಇಲ್ಲಿ ಪ್ರಯತ್ನ ಮಾಡ್ತಿದ್ದಾರೆ.
ಕೇಳೋದು, ಅವ್ರದ್ದು ಒಬ್ಬರದ್ದು ಇದೆ ಅಂತ ಬಂದಿದೆ ಹೇಳ್ತಾರೆ. ನಾವು ಎಲ್ಲಿಗೆಲ್ಲ ಹೋಗಿದ್ದೇವೋ ಅದೇ ನಮ್ಗೆ ಕೇಳಿಸ್ಕೊಂಡ್ ಬರ್ತಾ ಇದೆ.
ನೋಡುವ ಮುಂದಿನ ನಮ್ಗೇನಿದೇನು ಹೊಸ್ತಲ್ಲ, ಮುಂದಿನ ದಿನದಲ್ಲಿ ಏನ್ ಮಾಡ್ಬೇಕು ಮಾಡ್ತೀವಿ ಅಷ್ಟೇ.
ಮತ್ತೆ ಇಲ್ಲಿ ಬ್ರಹ್ಮಾವರದಲ್ಲಿ ನಾವು ಇಷ್ಟು ಜನ ಬರ್ತೇವೆ ಅಂತ ನಮ್ಗೆ ಏನು ಕನ್ಫರ್ಮ್ ಇರ್ಲಿಲ್ಲ ಸರ್.
ಈ ರೇಪ್ ಮಾಡಿದ್ರೆ ಏನಾಗ್ಲಿಲ್ಲ.
ಇನ್ನು ಮುಂದೆ ಅದ್ರ ಬಗ್ಗೆ ಆಗುದಾದ್ರೆ ನಾವು ಫುಲ್ ಬ್ರಹ್ಮಾವರದಲ್ಲಿ ಹೋರಾಟ ಕೊಡ್ತೇವೆ.
thank you, thank you.
ಇದು ಬೆಸ್ಟ್ ಟೈಮ್.